ಎಲ್ಲ ವಿಷ ಬಿದ್ದು ಮಣ್ಣಿನೊಳಗಿನ ಪೋಷಕಾಂಶಗಳೆಲ್ಲ ಹಾಳಾಗಿಬಿಟ್ಟ. ಆ ಪೋಷಕಾಂಶಗಳು ಬರಬೇಕಾಗಿತ್ತು ಅಂತಂದ್ರೆ ಹೊಲದಾಗ ಗ್ರೀನ್ ಮ್ಯಾನ್ಯೂವರ್ ಅಂತ ಏನು ಕರಿತೀವಿ, ಹಸಿರೆಲೆ ಗೊಬ್ಬರ. ಎಷ್ಟು ನಮೂನೆ ಕಾಳು ಊರಾಗ ನಿಮ್ಮ ಸಿಗ್ತಾವ, ಎಲ್ಲ ಕಾಳು ಉಗ್ರಿ ಹೊಲದಾಗ ಬಿತ್ತುಣಿಕೆ ಮಾಡೋಕ್ಕಿಂತ ನನ್ನ ಭತ್ತದ ನೆಟ್ಟಿನೇ ಮಾಡಿ. ಈ ವರ್ಷ ನಾ ಒಂದು ಪ್ರಯೋಗ ಮಾಡಿದೆ ನಮ್ಮ ಹೊಲದಾಗ. ಒಟ್ಟ ಏನು ಗೊಬ್ಬರ ಹಾಕಬಾರ್ದು ಈ ಸರಿ, ಸಗಣಿ ಗೊಬ್ಬರ ಹಾಕಬಾರ್ದು ಅಂತ ಏನು ಮಾಡಿದೆ, ಒಂದು ಇಪ್ಪತ್ತೈದು ಪ್ರಕಾರದ ಕಾಳು ಗೊಳೆ ಮಾಡಿದ್ವಿ. ಮಾಡಿ ಹೊಲದಾಗ ಉಗ್ಗಿದೀವಿ. ಮಳೆ ಬಂದ ಕೂಡಲೇ ಆ ಕಡೆ ಸಸಿ ಹಾಕಿದ್ದೀವಿ. ಒಂದು ಒಂದೂವರೆ ತಿಂಗಳದಾಗ ಇಷ್ಟಿಷ್ಟು ಎತ್ತರ ಬಂತದ ಎಲ್ಲ ಪ್ರಕಾರದ ಕಾಳು, ಮೆಂತೆ, ರಾಜಗಿರಿ ಹಿಡ್ಕೊಂಡು ಎಷ್ಟು ಪ್ರಕಾರದ ಸಣ್ಣ ದೊಡ್ಡ ಕಾಳು ಸಿಗ್ತಾವ ಎಲ್ಲ ಕಾಳು ಹೊಲದಾಗ ಉಗ್ಗಿ ಬಿಟ್ಟಿವಿ. ಎಲ್ಲ ಎದ್ದು ರೀ ಹೂವಿಗೆ ಬಂದು ಕಟಾವು ಮಾಡಿ ಅದನ್ನ ತುಣುಕು ಮಾಡಿ ಅಲ್ಲೇ ಮಣ್ಣಾಗ ಸೇರಿಸಿಬಿಟ್ಟಿವಿ. ನಿಮ್ಗೆ ಹೇಳ್ತೀನಿ ರೀ, ಪಕ್ಕದ ಇನ್ನೊಂದು ಪಟ್ಟ್ಯಾಗ ಗೊಬ್ಬರ ಹಾಕಿದ್ದೆ ನಾ. ಆ ಗೊಬ್ಬರ ಹಾಕಿ, ಗೊಬ್ಬರ ಅಂತಂದ್ರೆ ಸಗಣಿ ಗೊಬ್ಬರ, ಅದಕ್ಕಿಂತ ಇದು ಚಲೋ ಬಂತು. ಇದಕ್ಕೇನು ಹಾಕಿದ್ದಿಲ್ಲ, ಮತ್ತು ಬರೇ ಹಸಿರೆಲಿ ಗೊಬ್ಬರ ಅಷ್ಟ. ಸಾಮರ್ಥ್ಯ ಐತ್ರಿ. ಇದ್ರೊಳಗೆ ಭಾಳ ಮಂದಿ ಅದಾರ ಇಂಥ ಪ್ರಯೋಗ ಮಾಡೋರು. ಇಲ್ಲಿ ಮ್ಯಾಲ್ ಕುಂತವ್ರು ಕೆಲವು ಮಂದಿ ಅದಾರ, ಕೆಳಗಿದ್ದವರು ಭಾಳ ಮಂದಿ ಅದಾರ. ನೀವೊಂದು ಪ್ರಯೋಗ ಅಂತ ಮಾಡಿ ನೋಡ್ರಿ, ಮಾಡಿ ನೋಡ್ರಿ. ನಿಮ್ಮ ಹೊಲಕ್ಕೆ ಏನು ಹಾಕ್ತೀರಪ್ಪ? ಹಾಕಿ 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 ಯೂರಿಯಾ ಹಾಕ್ತೀರಿ, ಡಿ ಎ ಪಿ ಹಾಕ್ತೀರಿ.